ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಸರಕೋಡ ಗ್ರಾಮದ ರೈತ ಹೇಮರೆಡ್ಡಿ ಮೇಟಿ ಥೈಲ್ಯಾಂಡ್ ದೇಶದ ತಳಿಯ ಸೀಬೆಹಣ್ಣಿನ ಬೆಳೆಯನ್ನು ತಮ್ಮ ಜಮೀನಿನಲ್ಲಿ ಬೆಳೆಯುವ ಮೂಲಕ ಉತ್ತಮ ಇಳುವರಿಯೊಂದಿಗೆ ಲಾಭ ಪಡೆಯುತ್ತಿದ್ದಾರೆ. ಸ್ನೇಹಿತರ ಸಲಹೆಯಂತೆ ಥೈಲ್ಯಾಂಡ್ ದೇಶದ ತೈವಾನ್ ತಂತ್ರಜ್ಞಾನದ ಪಿಂಕ್ ಸೀಬೆ ತಳಿಯನ್ನು ಮಹಾರಾಷ್ಟ್ರ ಹಾಗೂ ಹೈದರಾಬಾದ್ನಲ್ಲಿ ಖರೀದಿಸಿ ತಂದು ನೆಟ್ಟಿದ್ದಾರೆ. 35 ಎಕರೆಯಲ್ಲಿ ಸೀಬೆ ಬೆಳೆದಿದ್ದು ರಾಜ್ಯದ ವಿವಿಧೆಡೆ ಹಾಗೂ ನೆರೆ ರಾಜ್ಯಗಳ ಮಾರುಕಟ್ಟೆಗೂ ಸಾಗಿಸಿ ಒಳ್ಳೆಯ ಲಾಭ ಗಳಿಸುತ್ತಿದ್ದಾರೆ.
ಅಷ್ಟೇ ಹೇಳ್ರಿ.
ಭಾಳ ದೂರ ದೂರ ಹೋಗ್ತಾರ್ರಿ ಅಣ್ಣ.
ದೂರದರ್ಶನದೊಂದಿಗೆ ಸೀಬೆ ಬೆಳೆಗಾರರಾದ ಹೇಮರೆಡ್ಡಿ ಮೇಟಿ ಯಾವುದೇ ಕ್ರಿಮಿನಾಶಕ, ರಸಗೊಬ್ಬರ ಬಳಸದೆ ರಾಸಾಯನಿಕ ಮುಕ್ತವಾಗಿ ಸಾವಯವ ಗೊಬ್ಬರವನ್ನಷ್ಟೇ ಬಳಸಿ ಸೀಬೆ ಬೆಳೆಯಲಾಗಿದೆ.
ಒಂದು ಎಕರೆಗೆ ಸುಮಾರು 15ರಿಂದ 18 ಟನ್ ಇಳುವರಿ ಬರ್ತದೆ. ನಾವು ಇದಕ್ಕೆ ಖರ್ಚು ಮಾಡಬೇಕಾದ್ರೆ 1 ಕೆಜಿ ಸುಮಾರು 7ರಿಂದ 8 ರೂಪಾಯಿ ಖರ್ಚು ಮಾಡ್ತೀವಿ.
ಇದರಿಂದ ಉತ್ತಮ ಇಳುವರಿ ಬರುತ್ತಿದ್ದು ಆದಾಯವೂ ಚೆನ್ನಾಗಿದೆ. ಉತ್ತಮ ಗುಣಮಟ್ಟದ ಸಸಿಗಳನ್ನು ಆಯ್ಕೆ ಮಾಡಿ ನೆಡುವುದರಿಂದ ಹೆಚ್ಚಿನ ಲಾಭ ಗಳಿಸಬಹುದು ಎಂದು ಹೇಳಿದರು.
ಒಂದು 20 ರೂಪಾಯಿ ಹಿಡ್ಕೊಂಡು 50 ರೂಪಾಯಿ ತನಕ ಮಾರ್ಕೆಟ್ ಕೆಜಿಗೆ. ಎಕರೆಗೆ 15ರಿಂದ 20 ಟನ್ ಇಳುವರಿ ತನಕ ಬರ್ತದೆ. ಅದ್ರ ಲಾಭದಾಯಕದ. ಸ್ವಲ್ಪ ಒಳ್ಳೆಯ ಉತ್ತಮ ಗುಣಮಟ್ಟದ ಕಾಯಿಯನ್ನು ನಾವು ಮಾಡಬೇಕಷ್ಟೇ. ಅದಕ್ಕೆ ಹೆಚ್ಚು ಸಾವಯವಕ್ಕೆ ಒತ್ತು ಕೊಡ್ತೀವಿ ನಾವು.
ಕೂಲಿ ಕಾರ್ಮಿಕ ಮಹಿಳೆ ಶಾಂತಮ್ಮ ಜಮೀನಿನಲ್ಲಿ ಎಲ್ಲ ಅಗತ್ಯ ಕೆಲಸಗಳನ್ನು ನಿರ್ವಹಿಸುತ್ತೇವೆ.
ಬಸ್ರು ಕೋಡಿ ಕೆಲ್ಸಕ್ಕೆ ಬರ್ತೀವಿ ಮತ್ತು ಸಕ್ಕರ ಲೋಡ್ ಮಾಡಕ್ಕೆ. ಮುಂಜಾನೆ 7 ಗಂಟೆಗೆ ಹೋಗಿ ಸಾಯಂಕಾಲ 6 ಗಂಟೆಗೆ ಬರ್ತೀವಿ.
ಸೀಬೆ ಬೆಳೆಯ ಪೋಷಣೆ ಸೇರಿದಂತೆ ಇನ್ನಿತರೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವುದಾಗಿ ತಿಳಿಸಿದರು.
ಒಂದು ದಿನಕ್ಕೆ 400 ರೂಪಾಯಿ ಪಗಾರ ಕೊಡ್ತಾರೆ. ಬಂದು ಪೇರುಕಾಯಿ ಹರಿತೀವಿ ರೀ, ಲೋಡ್ ಗಾಡಿ ಮಾಡ್ತೀವಿ ರೀ, ಹಾಳಿ ಹಾಕ್ತೀವಿ ರೀ, ಅದಕ್ಕೆ ಸ್ಪಂಜ್ ಹಾಕಿ ಹಾಳಿ ಹಾಕ್ತೀವಿ, ಚಟ್ನಿ ಮಾಡ್ತೀವಿ ರೀ. 20-25 ಜನ ಬರ್ತೀವಿ ರೀ.
ಕೃಷಿ ಅಧಿಕಾರಿ ಗೋವಿಂದರೆಡ್ಡಿ ಸಾವಯವ ವಿಧಾನದ ಮೂಲಕವೇ ಸೀಬೆ ಬೆಳೆದಿದ್ದಾರೆ.
ಬಾಳೆ ಮಾಡಿದ್ದಾರೆ. ಇವರಿಗೆ ತುಂಬ ಸಾವಯವ ಬಗ್ಗೆ ತುಂಬ
ಹೊರದೇಶದ ತಳಿಯನ್ನು ಬೆಳೆಯುವ ಪ್ರಯೋಗ ಮಾಡಿ ಯಶಸ್ವಿಯಾಗಿದ್ದಾರೆ. ಆ ಮೂಲಕ ಇತರ ರೈತರಿಗೂ ಮಾದರಿಯಾಗಿದ್ದಾರೆ ಎಂದರು.
ಈ ತೈವಾನ್ ಬೀಜ ಇದು ಕೆಂಪು ಮತ್ತು ಕೆಂಪು ಬರುತ್ತೆ. ಇದರಲ್ಲಿ ಬೀಜ ಕಡಿಮೆ ಮತ್ತು ಇದು ಹೊರದೇಶದಿಂದ ಬಂದಂಥ ಬೆಳೆ ಇದು. ಇದರಲ್ಲಿ ತುಂಬ ಬೇಡಿಕೆ ಇರುತ್ತದೆ. ಇದರಲ್ಲಿ ಸಾವಯವದಿಂದ ಮತ್ತು ಈ ಎಲ್ಲ ಜನರು ಆರೋಗ್ಯ ಮತ್ತು <clears throat> ಇದರಲ್ಲಿ ಸುಧಾರಣೆ ಆಗಬಹುದು.